ಕೋಮಲ್ ಸರ್ ಜೊತೆ ಆಲ್ರೆಡಿ ಒಂದು ಮಾಡ್ತಾ ಇದೀವಿ. ಅವ್ರ ಜೊತೆ ಕೆಲಸ ಮಾಡೋದೇ ತುಂಬಾ ಖುಷಿ. ಈ ಕೋಣ ಟೈಟ್ಲೆ ಚಂದ. ನಾವು ಇಂಡಸ್ಟ್ರಿಯಲ್ಲಿ ಇರೋರು ಎಲ್ಲರೂ ಕೇಳಿರ್ತೀವಿ, ಯಾಕಂದ್ರೆ ನಾವು ಸ್ಕೂಲಲ್ಲಿ ಓದ್ತಾ ಇರಲ್ಲ, ಎಲ್ರಿಗೂ ಇದನ್ನೇ ಹೇಳಿರ್ತಾರೆ ಕ್ವಾಣ ಕ್ವಾಣ ಅಂತ. ಸೊ ತುಂಬಾ ಕ್ಯಾಚಿ ಟೈಟ್ಲು ಅಂಡ್ ಪೋಸ್ಟರ್ ಸಖತ್ತಾಗಿದೆ. ಸೊ ನನಗೆ ನೋಡಿದಾಗ್ಲೂ ಅನ್ಸಿರೋದು ಇದೇನು ಇಷ್ಟು ಭಯಂಕರವಾಗಿದೆಯಲ್ಲ ಅಂತ. ಸೊ ಕೋಮಲ್ ಸರ್ನ ಮತ್ತೊಂದು ಶೇಡಲ್ಲಿ ನೋಡೋಕ್ಕೆ ಖುಷಿ ಆಗುತ್ತೆ. ಅಂಡ್ ನಮ್ಮ ಗುರುಗಳು ಬೇರೆ, ಈ ವರ್ಷ ಪೂರ್ತಿ ಅವ್ರ ಜೊತೆ ಕೆಲಸ ಮಾಡಿದ್ದೀವಿ. ಇಡೀ ತಂಡಕ್ಕೆ ಆಲ್ the best. And ತನಿಷಾಗೂ ಕೂಡ, ತನಿಷಾ ನನಗೆ ಶಾಕು. ತನಿಷಾ ನಾನು ಏನೋ ಕಾಲ್ ಮಾಡಿ ಕರೀತಾ ಇದ್ದಾಳೆ, ಹೌದು ಹೌದು ಹೀರೋ ನಾನು ಮಾಡ್ತಾ ಇದ್ದಾನೇನೋ ಅಂತ. ಆಮೇಲೆ ಫುಲ್ ನೋಡಿದ್ರೆ ತನಿಷಾ ಕುಪ್ಪಂಡ ಪ್ರೊಡಕ್ಷನ್ ಅಂತಾನೆ ಇದ್ದಲ್ಲ, ಖುಷಿ ಆಗ್ಬಿಡ್ತು. ಅದಕ್ಕೆ ಖಂಡಿತ ಬಂದೇ ಬರ್ತೀನಿ ಅಂತ. ಇಡೀ ಟೀಮಿಗೆ ಒಳ್ಳೇದಾಗ್ಲಿ, ನಿರ್ದೇಶಕರಿಗೆ, ಡೈರೆಕ್ಟರ್ಗೆ, ಟೋಟಲ್ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
Thank you so much Huli Karthik ಅವರೇ. ಇನ್ನೂ ಕ್ಯಾರೆಕ್ಟರ್ಸ್ ರಿವೀಲ್ ಆಗಿಲ್ಲ.
ಹಾಗೆ ಫಸ್ಟ್ ಟೈಮ್ ಕೋಮಲ್ ಸರ್ ಜೊತೆ ಆ್ಯಕ್ಟ್ ಮಾಡ್ತಿದ್ದೀನಿ, ಅದು ತುಂಬ ಖುಷಿ ಇದೆ ನನಗೆ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಹರೀಶ್ ಸರ್ ಬಗ್ಗೆನೇ ಮಾತಾಡ್ತೀನಿ. ಹರೀಶ್ ಸರ್ ಒಂದು ಅವಕಾಶ ಕೊಡೋದಕ್ಕೆ thank you sir. ಖಂಡಿತ ನಿಮ್ಮ ಜೊತೆ ವರ್ಕ್ ಮಾಡಬೇಕನ್ನೋ ಆಸೆ ನನಗಿತ್ತು, ಈ ಸಿನಿಮಾದ ಫುಲ್ಫಿಲ್ ಆಯಿತು. ಹಾಗೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ, ಒಂದು ಒಳ್ಳೆ ಸಿನಿಮಾನ ಆಚೆ ತರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಈ ಥರದ್ದೊಂದು ಸಿನಿಮಾಗಳು ಖಂಡಿತವಾಗ್ಲೂ ಆಚೆ ಬರಬೇಕು, ಗೆಲ್ಲಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಗಿರೀಶ್ ಸರ್ ಕ್ಯಾಮ್ರಾಮನ್ ಆಗಿರ್ಬೋದು ಸರ್, ಅವರು ಸಹ ತುಂಬ ಒಳ್ಳೆ ವರ್ಕರು. ನಾನು ನೋಡಿದೆ ತುಂಬ ಹೆಂಗಂದ್ರೆ ನನಗೆ ತುಂಬ ಖುಷಿ ಆಯಿತು. ಯಾಕಂದ್ರೆ ಈ ಟೀಸರ್ ಹೇಳೋಕ್ಕೂ ಮುಂಚೆನೆ ಅವರಿಗೆ ತುಂಬ ಅದ್ಭುತವಾದ ಟೆಕ್ನಿಕಲ್ ಟೀಮ್ ಕಟ್ಟಿದ್ರು. ಇದ್ರ ಮುಂಚೆನೆ ಹೇಳಿದ್ರು ನನಗೆ ಈ ಸಿನಿಮಾ ಬಗ್ಗೆ. ಆ ಮಾತಾಡ್ಬೇಕಾದ್ರೆ ಟೆಕ್ನಿಕಲಿ ಸ್ಟ್ರಾಂಗ್ ಇದೆ ಅಂತ ನಂಗೆ ಅನ್ನಿಸ್ತು. ಹಾಗೆ ಅದೆಲ್ಲದಕ್ಕಿಂತ RK sir ಮತ್ತೆ ತನಿಷಾ ಅವರು, ಇವರು ಯಾವತ್ತೂ ಅಲ್ಲಿ ಸೆಟ್ಟಲ್ಲಿ ನಟೆ ಪ್ರೊಡ್ಯೂಸರ್ ಫೀಲೇ ಕೊಟ್ಟಿಲ್ಲ ನಮಗೆ. ಆಲ್ the best sir. ಒಂದು ಒಳ್ಳೆ ಸಿನಿಮಾನ ತಗೊಂಡು ಬರ್ತಾ ಇದ್ದೀರಾ, ನಿಮ್ಗೆ ಆಲ್ the best. ಹಾಗೆ ತನಿಷಾ ಅವ್ರು ಬಂದಿಲ್ಲ, ಅವ್ರಿಗೂ ಆಲ್ the best ಹೇಳ್ತೀನಿ. ಹಾಗೆ ಕೋಮಲ್ ಸರ್ ಅಷ್ಟೇ, ಕೆ ಅನ್ನೋದ್ರಲ್ಲೇ ಪವರ್ ಇದೆ ಅಂತ ಅನ್ಕೋತೀನಿ. ಈ ವರ್ಷದಲ್ಲಿ ಕೆಲವು ಸಿನಿಮಾಗಳು ಹಿಟ್ ಆಗಿದೆ, ಅದ್ರ ಸಾಲಲ್ಲಿ ಇದು ಒಂದಾಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಕೆ ಅಂತ ಕೋಮಲ್ ಸರ್ ಇದ್ದಾರೆ ಇದರಲ್ಲಿ, ಇನ್ನೊಂದಷ್ಟು ಅದಕ್ಕೆ ಸ್ಟ್ರೆಂತ್ ಆಗಲಿ. ಕಾಂತಾರ, KGF and ಕೋಣ ಎಲ್ಲರ ತರನ ಒಂದು ದೊಡ್ಡ ಹಿಟ್ ಆಗಲಿ sir. All the best sir entire ಟೀಮ್ಗೆ.
Thank you, thank you so much Karan Arli ಅವರೇ. ನಿಮ್ಮ ಹೆಸರಲ್ಲೂ ಕೆ ಇರೋದ್ರಿಂದ ನಿಮ್ಗೂ ಕೂಡ ಸಕ್ಸಸ್ ಸಿಗಲಿ. Thank you.
Thank you very much ma'am.
ಹಾಂ, ಆಯ್ತು, ಸಾರಿ ಸರ್. ಹುಲಿ ಕಾರ್ತಿಕ್ ಅವರ ಹೆಸರಲ್ಲೂ ಕೆ ಇದೆ, ಸೊ ನಿಮ್ ಸಕ್ಸಸ್ ಸಿಕ್ಕಿದೆ, ಇನ್ನೂ ಜಾಸ್ತಿ ಸಿಗಲಿ. ಓಕೆ, ಹುಲಿ ಕಾರ್ತಿಕ್ ಅವರೇ, first of all heartly welcome ಕಾರ್ಯಕ್ರಮಕ್ಕೆ.
ಮೊದಲನೇದಾಗಿ ಕೋಣ ತಂಡದ ಇಡೀ ತಂಡಕ್ಕೆ ನನ್ನ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ನನ್ನ best wishes. And Komal sir, ತುಂಬ ವರ್ಷ ಆದಮೇಲೆ ನೋಡ್ತಾ ಇದ್ದೀನಿ, ತುಂಬ ಸಂತೋಷ ಆಗ್ತಾ ಇದೆ.
ತನಿಷಾ, ಹೌದು, ನಾನು ತನಿಷಾ ಬಿಗ್ ಬಾಸಲ್ಲಿ ಹತ್ರ ಆಗಿದ್ದು, ಯಾಕೆಂದರೆ 3 ತಿಂಗಳು ಒಟ್ಟಿಗೆ ಇದ್ವಲ್ಲ, ಸೊ ತುಂಬ ಕ್ಲೋಸ್ ಆಗಿದ್ವಿ. ತನಿಷಾ ಬಗ್ಗೆ ಹೇಳಬೇಕು ಅಂದರೆ, ಹಠ, ಏನಾದರೂ ಒಂದು ಮಾಡಬೇಕು ಅಂದರೆ ಅದನ್ನು ಮಾಡಲೇಬೇಕು ಅನ್ನೋ ಒಂದು ಹಠ ಹಿಡ್ದಿದ್ದಾಳೆ. ಸೊ ಆ ಹಠದಲ್ಲೇ ಬಹುಶಃ ಇವತ್ತು ಕುಪ್ಪಂಡ ಪ್ರೊಡಕ್ಷನ್ಸ್ನ ಕೂಡ ಲಾಂಚ್ ಮಾಡಿದ್ದಾಳೆ ಅಂತ ನಾನು ಭಾವಿಸ್ತೀನಿ. ತನಿಷಾ ಅವರಿಗೆ ನನ್ನ ಅಭಿನಂದನೆಗಳು, ಹಾಗೆ ನನ್ನ ಬೆಸ್ಟ್ ವಿಶಸ್. ಹಾಗೂ ತಂಡಕ್ಕೆ, ಕೋಣ ತಂಡಕ್ಕೆ ಚಿತ್ರ ಚೆನ್ನಾಗಿ ಬರಲಿ, ಮೂಡ್ ಬರಲಿ. ಯಾಕೆಂದರೆ ನಾನು ಕೋಣ ಅಂದ ತಕ್ಷಣ, ಕೋಮಲ್ ಸರ್ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಕಾಮಿಡಿ ಟಚ್ ಇರುತ್ತೇನೋ ಹಾಗೆ ಹೀಗೆ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಕ್ಯೂರಿಯಸ್ ಹುಡ್ತಾ ಇದೆ, ಏನಿರಬಹುದು ಕೋಣ, ಟೈಟಲ್ಗೂ ಈ ಪೋಸ್ಟರ್ಗೂ ಏನಿರ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿ ಹುಡ್ತಾ ಇದೆ. ಸೊ ಹಾಗೆ ಚಿತ್ರ ಚೆನ್ನಾಗಿ ಮೂಡ್ ಬರಲಿ, ಕರ್ನಾಟಕದ ಜನತೆಗೆ ಇಷ್ಟ ಆಗುವಂಥ ಚಿತ್ರ ಆಗಲಿ ಅಂತ ನಾನು ಮನಸಾರೆ ಹಾರೈಸ್ತಿದ್ದೀನಿ. ಮತ್ತೊಮ್ಮೆ ಇಡೀ ಚಿತ್ರತಂಡಕ್ಕೆ, ಕೋಣ ಟೀಮ್ಗೆ ನನ್ನ best wishes, congratulations and I wish you all the very best. Tanisha ಇವತ್ತು ಇಲ್ಲ, I am surprised, <laughs> ಅವರೇ ತಡವಾಗಿ ಬರ್ತಾ ಇದ್ದಾರೆ. It's okay, okay, producer ಲೇಟಾಗಿ ಬರ್ತಿದ್ದಾರೆ, it's okay, ಪರವಾಗಿಲ್ಲ. ಸೊ ಹಾಗಾಗಿ ತನಿಷಾಗೂ ಕೂಡ ಆಲ್ the best. ಅವರ ತಂಡ ಯಾರ್ಯಾರಿದ್ದಾರೋ ಅವರೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ.
Thank you so much, thank you so much.
Thank you.
ಈಗಷ್ಟೇ ನಮ್ಮ ಕಾರ್ಯಕ್ರಮಕ್ಕೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿರುವ ಎಂ ಸುರೇಶ್ ಸರ್ ಬಂದಿದ್ದಾರೆ. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸರ್ ನಿಮಗೆ.
ಮೊದಲನೇದಾಗಿ ದಯವಿಟ್ಟು ಕ್ಷಮಿಸಿ, ಬೆಂಗಳೂರು ಟ್ರಾಫಿಕ್ ಗೊತ್ತಲ್ವ, ಲೇಟ್ ಆಗೋಯ್ತು, ಸಾರಿ ಕೋಮಲ್ ಸರ್. ಬಂದಿರತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಕೋಣ ಅನ್ನೋ ಹೆಸರೇ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಪ್ರಸಿದ್ಧಿ, ಅದಕ್ಕೆ ಒಂದು ನ್ಯಾಯ ಒದಗಿಸ್ಕೊಡುವಂಥ ಈ ಒಂದು ಟೀಮು, ಸ್ಪೆಷಲಿ ತನೀಶಾ ಅವ್ರನ್ನ I am seeing her from ages, one ಡಿಕೇಡಿಂದನೇ ನೋಡ್ತಾ ಇದ್ದೀನಿ. ಬೀಯಿಂಗ್ ಅ ಗರ್ಲ್ ಇಂಡಸ್ಟ್ರಿನಲ್ಲಿ ಒಂದೊಂದೇ ಹಂತದಲ್ಲಿ ಬೆಳೆದು ಈಗ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಅವ್ರ ಸ್ನೇಹಿತರೊಟ್ಟಿಗೆ ಸೇರಿ. ನನ್ನ ಕಡೆಯಿಂದ all the very best. And Komal sir ಪೋಸ್ಟರಲ್ಲಿ ನನ್ನ ಫಸ್ಟು ನೆನ್ನೆ ತನೀಶ್ ಅವ್ರು ಕರೆದು ಈಗ ಕಳಿಸ್ದಾಗೆ ನಾನು ಹೇಳಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. So I am looking forward to it. ಒಳ್ಳೇದಾಗಲಿ ಚಿತ್ರತಂಡಕ್ಕೆ, ಯಶಸ್ಸು ಸಿಗಲಿ. Thank you once again.